ನಮಸ್ಕಾರ ಆತ್ಮೀಯರೇ, ನೆನಪಿರಲಿ, ನಂಬಿಸಿ ದ್ರೋಹ ಮಾಡಿದವರಿಗೂ ಕೂಡ ಧನ್ಯವಾದವನ್ನು ಹೇಳಲೇಬೇಕು. ಯಾಕೆ ಗೊತ್ತಾ? ಎಲ್ಲರ ಮೇಲೂ ನಂಬಿಕೆ ಇಡಬಾರದೆಂಬ ಪಾಠವನ್ನು ಕಲಿಸಿಕೊಟ್ಟಿದ್ದಕ್ಕೆ. ಬೇಡವಾದ ಜನಗಳಿಂದ ದೂರವಿದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗುತ್ತದೆ. ಅಹಂಕಾರವು ಒಂದು ಮಾನಸಿಕ ಕಾಯಿಲೆ ಆಗಿದ್ದು, ಇದಕ್ಕೆ ಚಿಕಿತ್ಸೆಯನ್ನು ಸಮಯವೇ ಕೊಡುತ್ತದೆ. ಜೀವನದಲ್ಲಿ ಯಾವತ್ತೂ ನೀವು ಮತ್ತೊಬ್ಬರ ಮೇಲೆ ಅತಿ ಹೆಚ್ಚು ನಂಬಿಕೆ ಇಡುತ್ತೀರೋ ಅಲ್ಲಿ ನಿಮಗೆ ನಂಬಿಕೆಗೂ ಮೀರಿದ ಮೋಸ ನಡೆದೇ ನಡೆಯುತ್ತದೆ. ಇದೇ ಬದುಕು. ಬದುಕು ಹೇಗಿರಬೇಕೆಂದರೆ ಬೆಳಿಗ್ಗೆ ಏಳುವಾಗ ದೃಢ ನಿರ್ಧಾರವಿರಬೇಕು, ರಾತ್ರಿ ಮಲಗುವಾಗ ಆತ್ಮವಿಶ್ವಾಸ ಇರಬೇಕು. ಹೀಗಿರಬೇಕು ನಮ್ಮ ಬದುಕು. ನಿಯತ್ತು ಇರೋರಿಗೆ ತಾಕತ್ತು ಜಾಸ್ತಿನೇ ಇರುತ್ತದೆ. ಅವರವರು ಮಾಡಿದ್ದು ಅವರವರೇ ಅನುಭವಿಸುತ್ತಾರೆ. ಅದು ಒಳಿತಾದರೂ ಸರಿ, ಕೆಡುಕಾದರೂ ಸರಿ, ನಾವು ಯಾರಿಗೂ ಏನನ್ನೂ ಬಗೆಯದೆ ಸುಮ್ಮನೆ ಇದ್ದು ಕಾದು ನೋಡಬೇಕಷ್ಟೇ. ನನಗೆ ಜೀವನ ಕಲಿಸಿದ್ದು ಇಷ್ಟೇ, ನಾವು ಇನ್ನೊಬ್ಬರ ಕಷ್ಟಕ್ಕೆ ಆಗಬೇಕೇ ಹೊರತು ನಾವೇ ಇನ್ನೊಬ್ಬರ ಕಷ್ಟಕ್ಕೆ ಕಾರಣವಾಗಬಾರದು. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಆತ್ಮೀಯರೇ, ನಿಮಗೆಲ್ಲರಿಗೂ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು.